ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಎಲ್ಲ ಆತ್ಮೀಯ ಸ್ನೇಹಿತರೆ, ಅಧ್ಯಕ್ಷತೆ ವಹಿಸಿರುವಂಥ ಎಂ ಸಿ ಕೊಳ್ಳಿಯವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ನನ್ನ ಅತ್ಯಂತ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಇಂದು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ ತಾವೆಲ್ಲ ಯುವಕರು ಸೇರಿ ಏಕತಾ ಪಾದಯಾತ್ರೆಯನ್ನು ಮಾಡುವ ಒಂದು ಮಹತ್ವದ ಒಂದು ಚಟುವಟಿಕೆಯನ್ನು ತಮ್ಮ ಕಾಲೇಜಿನಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಚ್ಛೆ. ಮೇರಾ ಯುವ ಭಾರತ್ ಮತ್ತು ಎನ್ ಎಸ್ ಎಸ್ ಇವರೆಲ್ಲರೂ ಸೇರಿ ಈ ಒಂದು ಯೋಜನೆಯನ್ನು ಇಡೀ ದೇಶದಲ್ಲಿ ಮಾಡ್ತಾಯಿದ್ದಾರೆ, ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಮಾಡ್ತಾಯಿದ್ದಾರೆ. ಇದು ಯಾಕೆ ಬೇಕು? ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನೋತ್ಸವವನ್ನು ಈ ಕಾರ್ಯಕ್ರಮವನ್ನು ದೇಶಾದ್ಯಂತ ಹಾಕೊಂಡಿದ್ದಾರೆ. ಭಾರತಕ್ಕೆ ಸ್ವತಂತ್ರ ಬಂದು ಇವತ್ತು ಎಪ್ಪತ್ತೇಳು ವರ್ಷದ ನಂತರವೂ ಕೂಡ ನಮ್ಮಲ್ಲಿ ಹಲವಾರು ಪ್ರಶ್ನೆಗಳು ನಮ್ಮ ದೇಶದಲ್ಲಿ ಇನ್ನೂ ಜೀವಂತವಾಗಿದ್ದಾವೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಇಡೀ ದೇಶದ ಏಕತೆ ಮತ್ತು ಅಖಂಡತೆ ಅವತ್ತು ಮಾಡದಿದ್ದರೆ ಇವತ್ತು ಭಾರತ ದೇಶ ಒಂದು ಅಖಂಡವಾಗಿರುವಂಥ ಅತ್ಯಂತ ಸಾಮರ್ಥ್ಯ ಶಕ್ತಿ ಇರುವಂಥ ದೇಶವಾಗಿ ಹೊರಹೊಮ್ತಾ ಇರಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೂರದೃಷ್ಟಿ, ಹಲವಾರು ರಾಜ್ಯ ಸತ್ವಗಳಿಂದ ಕೂಡಿದಂಥ ದೇಶ. ನಾವು ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗಲೂ ಕೂಡ ರಾಜರು ನಮ್ಮನ್ನು ಆಳ್ತಾ ಇದ್ರು. ಒಂದು ಕ್ಷಣ ಯೋಚನೆ ಮಾಡಿ, ಆ ರಾಜರು ತಮ್ಮ ಆಡಳಿತವನ್ನು ಮುಂದುವರಿಸಿದರೆ ಸ್ವ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಯಾವುದೋ ಇತ್ತು ವ್ಯವಸ್ಥೆ, ಅದೇ ವ್ಯವಸ್ಥೆ ಮುಂದುವರಿತಾ ಇತ್ತು. ನಾವೆಲ್ಲ ಇಷ್ಟು ದೊಡ್ಡ ದೇಶದ ಪ್ರಜೆಗಳು ಆಗ್ತಿರಲಿಲ್ಲ, ಇಷ್ಟು ಅಭಿವೃದ್ಧಿ ಆಗ್ತಿರಲಿಲ್ಲ, ಇಷ್ಟು ಬೆಳವಣಿಗೆ ಆಗ್ತಿರಲಿಲ್ಲ, ಎಷ್ಟು ವ್ಯಕ್ತಿಗತವಾಗಿ ಅವಕಾಶಗಳು ಕೂಡ ನಮ್ಗೆ ಬರ್ತಾ ಇರಲಿಲ್ಲ. ಆದ್ದರಿಂದ ಪ್ರಜಾಪ್ರಭುತ್ವದ ಮೊದಲನೇ ಬೀಜವನ್ನು ಹಾಕಿರುವಂಥದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್.
ಸಂವಿಧಾನದಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಒಪ್ಪಿದರೆ ಅದು ಇಡೀ ದೇಶದಲ್ಲಿ ಕಾರ್ಯಗತ ಆಗಬೇಕಾದ್ರೆ ಈ ದೇಶದ ಒಂದು ರಿಪಬ್ಲಿಕ್ ಆಗಿ ಮತ್ತು ಫೆಡರಲ್ ಸಿಸ್ಟಮ್. ದೇಶ ರಿಪಬ್ಲಿಕ್ ಅಂತಂದರೆ ಜನರಿಂದ ಜನರಿಗೋಸ್ಕರ ಆಳುವಂಥ ಪ್ರಜಾಪ್ರಭುತ್ವದ ಒಂದು ದೇಶ, ರಿಪಬ್ಲಿಕ್ ಡೆಮೊಕ್ರೆಟಿಕ್. ಫೆಡರಲ್ ಸಿಸ್ಟಮ್ ಅಂದರೆ ರಾಜ್ಯಗಳ ಒಕ್ಕೂಟ, ರಾಜ್ಯಗಳೆಲ್ಲ ಒಕ್ಕೂಟವಾಗಿ ಸೇರಿ ನಾವು ಇವತ್ತು ದೇಶದ ಆಡಳಿತವನ್ನು ನಡೆಸಬೇಕನ್ನುವಂಥ ಈ ಎರಡು ಮಹತ್ವದ ಕೆಲಸವನ್ನು ಸರ್ದಾರ್ ವಲ್ಲಭಭಾಯಿ ಪಟೇಲರು ಮಾಡಿದರು. ರಾಜ್ಯಗಳ ಕೇವಲ ರಾಜ್ಯಸತ್ವಗಳನ್ನು ಕೂಡಿಸೋದ್ರಲ್ಲಿ ಒಂದೇ ಅಲ್ಲ, ರಾಜ್ಯಗಳ ನಿರ್ಮಾಣ ಮಾಡೋದ್ರಲ್ಲಿ ಇವತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲರ ಪಾತ್ರ ಭಾಳ ದೊಡ್ಡದು. ಇವತ್ತು ನಮ್ಮ ಕರ್ನಾಟಕ ಆಗಬೇಕಾದ್ರೆ ಬೇರೆ ಬೇರೆ ಪ್ರದೇಶಗಳು, ಮಹಾರಾಷ್ಟ್ರ, ಗುಜರಾತ್, ಆಂಧ್ರ ಪ್ರದೇಶ್, ತಮಿಳುನಾಡು ಎಲ್ಲವೂ ಕೂಡ ಆಗಬೇಕಾದ್ರೆ ಭಾಳ ದೊಡ್ಡ ಪಾತ್ರ ಸರ್ದಾರ್ ವಲ್ಲಭಭಾಯಿ ಪಟೇಲ್. ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ನಮಗೆ ಕರ್ನಾಟಕ ಆಯಿತು. ಭಾರತದ ಒಕ್ಕೂಟವೂ ಕೂಡ ಸುಲಭವಾಗಿ ಆಗಿಲ್ಲ, ಕರ್ನಾಟಕದ ಏಕೀಕರಣವೂ ಕೂಡ ಸುಲಭವಾಗಿ ಆಗಿರಲಿಲ್ಲ. ಭಾರತದ ಒಕ್ಕೂಟ ಆಗಬೇಕಾದ್ರೆ ಕೆಲವರು ಅದನ್ನು ಒಪ್ಕೊಳ್ಳಿಲ್ಲ. ಗೋವಾದಲ್ಲಿರುವಂಥ ಪೋರ್ಚುಗೀಸರ ಆಡಳಿತ ಮುಂದುವರಿತು, ಐವತ್ತಾರು ಐವತ್ತೇಳರವರೆಗೂ ಕೂಡ ಅದು ಮುಂದುವರೆದಿದೆ. ಅದನ್ನು ಸಂಪೂರ್ಣವಾಗಿ ಪೋರ್ಚುಗೀಸರನ್ನ ಹೊಡೆದೋಡಿಸಿ ಭಾರತದ ವ್ಯಾಪ್ತಿಗೆ ತಂದವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಇಲ್ಲದ್ರೆ ಇವತ್ತು ಗೋವಾಕ್ಕೆ ಹೋಗ್ಬೇಕಾದ್ರೆ ನಾವು ವೀಸಾ ತೊಗೊಂಡು ಹೋಗ್ಬೇಕು. ಅದೇ ರೀತಿ ಹೈದರಾಬಾದಿನ ನವಾಬರು ಅದನ್ನು ಒಪ್ಕೊಂಡಿರಲಿಲ್ಲ. ಕೊನೆಗೆ ಭಾರತೀಯ ಸೇನೆಯನ್ನು ಕಳಿಸಿದ ಮೇಲೆ ಅವರು ಅದಕ್ಕೆ ಶರಣಾಗತರಾದರು. ಕಾಶ್ಮೀರದಲ್ಲಿ ಇವತ್ತು ಅವತ್ತಿನ ಮಹಾರಾಜರು ಭಾರತ ಒಕ್ಕೂಟಕ್ಕೆ ಸೇರಬೇಕನ್ನುವಂಥ ತೀರ್ಮಾನ ಮಾಡಿದರೂ ಕೂಡ ಅಲ್ಲಿ ನಮ್ಮ ಅವತ್ತಿನ ನಾಯಕರು ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಕೂಡ ಭಾಳ ಮೃದು ಧೋರಣೆಯನ್ನು ತಗೊಂಡು ಅವ್ರಿಗೆ ವಿಶೇಷವಾಗಿರುವಂಥ ಸಂವಿಧಾನದ ಹಕ್ಕು, ಅವ್ರದ್ದೇ ಆದಂಥ ಕಾನೂನು, ಅವ್ರದ್ದೇ ಆದಂಥ ರಾಜ ಆಡಳಿತವನ್ನು ಮಾಡೋದಕ್ಕೆ ಒಪ್ಕೊಂಡ್ರು. ಹೀಗಾಗಿ ಇವತ್ತೇನು ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತಿದೆ, ಇದು ಅಖಂಡ ಕಾಶ್ಮೀರ, ಅಖಂಡ ಕಾಶ್ಮೀರ ಭಾರತಕ್ಕೆ ಸೇರಿತ್ತು. ಅದರಲ್ಲಿ ಅರ್ಧ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತೇಳಿ ಇವತ್ತಿಗೂ ಕೂಡ ಪಾಕಿಸ್ತಾನದ ಆಡಳಿತದಲ್ಲಿ. ತಪ್ಪು ನಿರ್ಣಯಗಳಿಂದ, ಧೋರಣೆಯಿಂದ ಇವತ್ತು ನಮ್ಮ ದೇಶದ ಒಂದು ಭಾಗವನ್ನು, ಶಿರದ ದೇಶದ ಶಿರದ ಒಂದು ಭಾಗವನ್ನು ನಾವು ಇವತ್ತು ಕಳ್ಕೊಂಡ್ವಿ.
ಇದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಂದು ದೇಶ ನಿರ್ಮಾಣ ಆಗಬೇಕಾದ್ರೆ ಯಾವ್ಯಾವ ಘಟನೆಗಳು ನಡೀತವೆ, ಯಾವ್ಯಾವ ತಿರುವುಗಳಾಗ್ತವೆ, ಆ ಸಂದರ್ಭದಲ್ಲಿ ದೇಶದ ಬಗ್ಗೆ ಗಟ್ಟಿಯಾಗಿ ನಿಂತವ್ರು ಯಾರು, ನಿಲ್ದಿದ್ದವ್ರು ಯಾರು, ಇತಿಹಾಸ ತಿಳಿದವನು ಇತಿಹಾಸವನ್ನು ಬರೀತಾರೆ. ಇವತ್ತು ಈ ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಸ್ಕಾರಕ್ಕೆ ಭಾಳ ದೊಡ್ಡ ಚರಿತ್ರೆ ಇದೆ. ಆದರೆ ಇವತ್ತು ನಮ್ಮ ಕೇವಲ ಚರಿತ್ರೆ ಇದ್ದರೆ ಸಾಲದು, ಚಾರಿತ್ರ್ಯವೂ ಕೊಡಬೇಕು. ಆ nation should have a character. ಚಾರಿತ್ರ್ಯ ಎಲ್ಲಿಂದ ಬರ್ತದೆ? ಚಾರಿತ್ರ್ಯ ಸಮಗ್ರವಾಗಿರುವಂಥ ಭಾರತದ ಪ್ರಜೆಗಳಿಂದ ಬರ್ತದೆ. ನಾವೆಲ್ಲ ಪ್ರತಿಯೊಬ್ಬರೂ ಕೂಡ ಮೌಲ್ಯಗಳನ್ನು ಇಟ್ಟುಕೊಂಡು ಬದುಕಿದರೆ, ಚಾರಿತ್ರ್ಯವಂತರಾದರೆ ದೇಶ ಚಾರಿತ್ರ್ಯವಂತ ಆಗ್ತದೆ. ಕನಿಷ್ಠ ಮೌಲ್ಯಗಳು ಅಂಥ ಒಂದು ದೇಶವನ್ನು ಕಟ್ಟಬೇಕನ್ನುವಂಥದ್ದು ವಲ್ಲಭಾಯಿ ಪಟೇಲರ ಒಂದು ಕನಸಾಗಿತ್ತು. ಹೀಗಾಗಿ ರಾಜ್ಯಗಳ ನಿರ್ಮಾಣವೂ ಆಯಿತು, ರಾಜ್ಯಸತ್ವವೂ ಆಯಿತು, ಪ್ರಜಾಪ್ರಭುತ್ವ ಕೆಲಸ ಮಾಡಲು ಪ್ರಾರಂಭ ಆಯಿತು. ಇಂಥ ಮಹಾನ್ ಕಾರ್ಯವನ್ನು ಮಾಡಿರುವಂಥ ವಲ್ಲಭಾಯಿ ಪಟೇಲರ ನೂರ ಐವತ್ತನೇ ಜನ್ಮದಿನೋತ್ಸವ ಹೊಸ ಪೀಳಿಗೆಗೆ, ಯುವಕರಿಗೆ ಗೊತ್ತಾಗಬೇಕು, ಅದು ಮುಂದಿನ ದಿನಗಳಲ್ಲಿ ಅದು ಪ್ರೇರಣೆ ಆಗಬೇಕು ಅನ್ನುವಂಥ ಕಾರಣದಿಂದ ಇಡೀ ಭಾರತ ದೇಶದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾರತ ಸರ್ಕಾರ ಮತ್ತು ಆ ರಾಜ್ಯ ಸರ್ಕಾರಗಳು ಹಮ್ಮಿಕೊಂಡಿವೆ. ತಾವೆಲ್ಲ ಸ್ವತಂತ್ರ ಬಂದ ನಂತರ ಹುಟ್ಟಿದವರು, ನಾವು ಕೂಡ ಸ್ವತಂತ್ರ ಬಂದ ನಂತರ ಹುಟ್ಟಿದವರು. ಬಹುತೇಕವಾಗಿ ಈ ಸ್ಟೇಜ್ ಮೇಲೆ ಎಲ್ಲರೂ ಕೂಡ ಸ್ವತಂತ್ರ ಬಂದ ನಂತರ ಹುಟ್ಟಿದ್ದು. ಏನು ಸರ್ ಕೊಳ್ಳಿ ಸರ್, ನೀವು ಯಾವ ಹುಟ್ಟಿದ್ದು? ಯಾವ ಇಯರ್? ಐವತ್ನಾಲ್ಕು. ನೀವು ನಮ್ಮ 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 ಕೆಟಗರಿ, ನೀವು ನಮ್ಮ ಗ್ರೂಪಿಗೆ ಬರ್ತೀರಿ. ಸ್ವತಂತ್ರ ಸುಲಭವಾಗಿ ಸಿಕ್ಕಿಲ್ಲ, ಅದೆಲ್ಲ ನಿಮಗೆಲ್ಲ ಗೊತ್ತಿದೆ. ಆದರೆ ನಿಜವಾದಂಥ ಸ್ವತಂತ್ರ ಹೋರಾಟ, ಅದಕ್ಕೆ ಹೋರಾಟಕ್ಕೆ ಹೊಸ ಆಯಾಮಗಳು ಮತ್ತು ಯಾಕೆ ನಮ್ಮ ಬ್ರಿಟಿಷರು ಬಿಟ್ಟು ಹೋದರು ಅಂತ. ಬ್ರಿಟಿಷರು ಬಂದದ್ದು ಇಲ್ಲಿ ವ್ಯಾಪಾರ ಮಾಡೋದು, ಅವ್ರ ವಾಣಿಜ್ಯವನ್ನು ಬೆಳೆಸೋದು, ಇದೊಂದು ದೊಡ್ಡ ಮಾರುಕಟ್ಟೆ. ಅದರ ಜೊತೆಗೆ ಜೊತೆಗೆ ಸುಲಭವಾಗಿ ನಾವು ಅವ್ರ ಕೈಯಲ್ಲಿ ಅಧಿಕಾರ ಕೊಟ್ಟು ಆ ಅಧಿಕಾರದ ಲಾಭವನ್ನು ದುರ್ಲಾಭವನ್ನು ಪಡ್ಕೊಂಡು ಭಾರತದ ಎಲ್ಲ ಶ್ರೀಮಂತಿಕೆಯನ್ನು ವಜ್ರ ವೈಡೂರ್ಯದಿಂದ ಸಮೇತವಾಗಿ ಬ್ರಿಟಿಷರಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಈಗಲೂ ಕೂಡ ಮ್ಯೂಸಿಯಂನಲ್ಲಿದ್ದಾರೆ. ಇಂಥ ಶಕ್ತಿಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಹಲವಾರು ದಿನಗಳಿಂದ ಹೋರಾಟ ನಡೀತಾ ಇತ್ತು. ಆದರೆ ಬ್ರಿಟಿಷರು ಕಣ್ಣು ತೆಗೆದಿದ್ದಿಲ್ಲ, ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾನೆ ಇದ್ದರು. ಆದರೆ ಯಾವಾಗ ಭಾರತದಲ್ಲಿ ರೈತರು ಮತ್ತು ಕಾರ್ಮಿಕರು ಈ ಹೋರಾಟಕ್ಕೆ ಧುಮುಕಿದ್ರು. ಆವಾಗ ಬ್ರಿಟಿಷರಿಗೆ ಅನ್ನಿಸ್ತು, ಇನ್ನು ಮುಂದೆ ನಾವು ಇಲ್ಲಿ ಆಡಳಿತ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಾರ್ಡೋಳಿಯ ಸತ್ಯಾಗ್ರಹ ಸುಮಾರು ನಾಲ್ಕುನೂರು ದಿವಸ ನಡೀತು. ಆ ನಾಲ್ಕುನೂರು ದಿವಸದಲ್ಲಿ ಬಾರ್ಡೋಳಿಯ ರೈತರ ಸತ್ಯಾಗ್ರಹ, ಅದರ ನಾಯಕತ್ವ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾಡಿದರು. ಪ್ರಾರಂಭದಲ್ಲಿ ಭಾಳಷ್ಟು ಜನ ಅದನ್ನು ಒಪ್ಪಿರಲಿಲ್ಲ, ಅದನ್ನು ಭಾಳ ನಿರ್ಲಕ್ಷ್ಯ ಮಾಡಿದರು. ಯಾವಾಗ ರೈತ ಶಕ್ತಿ ಭಾಳ ದೊಡ್ಡದಾಯಿತು, ಆವಾಗ ಮಹಾತ್ಮ ಗಾಂಧಿ ಕೂಡ ಹೋಗಿ ಆ ಇದರಲ್ಲಿ ಭಾಗವಹಿಸಿ ಉಪವಾಸ ಕೂತಿದ್ದರು. ಇನ್ನೊಂದು ಇನ್ನೊಂದು ಚಂಪಾರನ್ ಜಿಲ್ಲೆ, ಚಂಪಾರನ್ನಲ್ಲಿ ಇಂಡಿಗೋ ಫಾರ್ಮರ್ಸ್ ಮತ್ತು ಇಂಡಿಗೋ ಲೇಬರ್ಸ್ ಅಂತಿದ್ರು. ಆ ಪ್ಲಾಂಟೇಷನ್ ಕೆಲಸ ಮಾಡೋರು. ಆ ಲೇಬರ್ಸ್ ಭಾಳ ದೊಡ್ಡ ಪ್ರಮಾಣದ ಹಲವಾರು ತಿಂಗಳ ಹೋರಾಟ ಮಾಡಿದರು. ಅದರ ಪರಿಣಾಮವೂ ಕೂಡ ಬ್ರಿಟಿಷರ ಮೇಲೆ ಆಯಿತು. ಮೂರನೇದು, ನಾವು ನಮ್ಮ ಬಟ್ಟೆಯನ್ನು ನಾವೇ ತಯಾರು ಮಾಡೋಕ್ಕೆ ಶುರು ಮಾಡಿದ್ವಿ. ಮೊದಲೆಲ್ಲ ಮ್ಯಾಂಚೆಸ್ಟರ್ನಿಂದ ಬರ್ತಿತ್ತು ಬಟ್ಟೆ. ನಮ್ಮ ಯಾವಾಗ ನಮ್ಮ ಬಟ್ಟೆಯನ್ನು, ನೂಲನ್ನು, ಬಟ್ಟೆಯನ್ನು ನಾವೇ ತಯಾರು ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ, ಬ್ರಿಟಿಷರು ಹೇಳಿದರು ಇನ್ನು ಮುಂದೆ ಈ ಬಟ್ಟೆಯ ಮಾರ್ಕೆಟ್ ನಮ್ಗೆ ಸಿಗಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಸ್ವತಂತ್ರ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಮೂವತ್ತರ ಸಂದರ್ಭದಲ್ಲಿ ಟಾಟಾ ಐರನ್ ಆ್ಯಂಡ್ ಸ್ಟೀಲ್ ಪ್ರಾರಂಭ ಆಯಿತು. ಕಬ್ಬಿಣವೂ ನಾವು ತಯಾರು ಮಾಡ್ತಾಯಿದ್ದೇವೆ, ಬಟ್ಟೆನೂ ನಾವು ತಯಾರು ಮಾಡ್ತೇವೆ, ಎಲ್ಲ ಬೇಕಾಗಿರುವಂಥ ಆಹಾರ ಪದಾರ್ಥಗಳನ್ನು ನಾವೇ ತಯಾರು ಮಾಡ್ತೇವೆ ಅಂದಾಗ ಅವ್ರಿಗೆ ಇನ್ನು ಮುಂದೆ it is become a liability. ಒಂದು ವರದಿಯನ್ನು, ಕಮಿಷನನ್ನು ವರದಿಯನ್ನು ಕೊಟ್ಟರು. ಹೀಗಾಗಿ ಮಾತುಕತೆ ಪ್ರಾರಂಭ ಆಯಿತು. ನಲವತ್ತೇಳರಲ್ಲಿ ಸ್ವತಂತ್ರ ಸ್ವತಂತ್ರ ಹೋರಾಟದಲ್ಲಿ ಭಾಳ ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಆಸ್ತಿ ಕಳ್ಕೊಂಡಿದ್ದಾರೆ. ಅವುಗಳ ಪ್ರೇರಣೆ ನಮ್ಗೆ ಆಗಬೇಕು. ಹುಬ್ಬಳ್ಳಿಯಲ್ಲಿ ಹನ್ನೆರಡು ವರ್ಷದ ಬಾಲಕನಿಗೆ ಗುಂಡು ಹೊಡೆದ್ರು, ನಾರಾಯಣ್ ಡೋಣಿ ಅಂತ. ಭಾಳ ಜನಕ್ಕೆ ಗೊತ್ತಿಲ್ಲ ಇದು, ಯಾಕಂದರೆ ನಮ್ಮ ಬರೀ ದೊಡ್ಡ ದೊಡ್ಡ ಹೆಸರುಗಳು ಅಷ್ಟೇ ಗೊತ್ತಿರ್ತದೆ. ಹಾವೇರಿ ಜಿಲ್ಲೆಯ ಮೈಲಾರ ಮಾದೇವಪ್ಪ, ಮೈಲಾರ ಮಾದೇವಪ್ಪ ಭಾಳ ದೊಡ್ಡ ಹೋರಾಟಗಾರ. ಬ್ರಿಟಿಷರಿಗೆ ಸೀಮಸಪ್ಪನಾಗಿದ್ದ. ಮೂರು ಬಾರಿ ಬ್ರಿಟಿಷರ ಖಜಾನೆಯನ್ನು ಲೂಟ್ ಮಾಡಿದ್ದ. ಅವರನ್ನು ಮೋಸದಿಂದ ದೇವಸ್ಥಾನದಲ್ಲಿ ಮಲಗಿದಾಗ ಅವನನ್ನು ಮೋಸದಿಂದ ಗುಂಡಿಕ್ಕಿ ಕೊಂದ. ಹಾವೇರಿ ಜಿಲ್ಲೆಯ ಸುಪುತ್ರ. ಹೀಗೆ ಅನಾಮಧೇಯ ಸ್ವತಂತ್ರ ಹೋರಾಟಗಾರರಿದ್ದಾರೆ.
ಅವರಿಗೆ ನಮ್ಮ ಒಂದು ಸಲ್ಯೂಟನ್ನು, ನಮ್ಮ ಒಂದು ಒಂದು ಅವರಿಗೆ ಗೌರವವನ್ನು ಕೊಡುವಂಥ ಕೆಲಸ ನಾವು ಮಾಡಬೇಕು. ಅದೇ ರೀತಿ ಕನ್ನಡ ಹೋರಾಟವು, ಕರ್ನಾಟಕ ಏಕೀಕರಣದ ಹೋರಾಟವು ಕೂಡ ಸುಲಭವಾಗಿಲ್ಲ. ಭಾಳಷ್ಟು ಮಹಿಳೆಯರು ಭಾಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದರು. ಆ ಹೋರಾಟದಲ್ಲಿ ಹಾವೇರಿ ಜಿಲ್ಲೆಯ ಭಾಳ ಪ್ರಮುಖವಾದ ಕೆಲಸವನ್ನು ಮಾಡಿದರು. ಸ್ವತಂತ್ರ ಹೋರಾಟದಲ್ಲಿ ಹೊಸಮನಿ ಚಿನ್ನಪ್ಪ ಅವರು, ಏಕೀಕರಣದಲ್ಲೂ ಕೂಡ ಹೊಸಮನಿ ಚಿನ್ನಪ್ಪ ಅವರು, ಗುದ್ಲೆಪ್ಪ ಹಳ್ಳಿಕೇರಿಯವರು, ಏನು ಯಾವ ಹೆಸರಿನಲ್ಲಿ ಈ ಸಂಸ್ಥೆ ಇದೆ, ಗುದ್ಲೆಪ್ಪ ಹಳ್ಳಿಕೇರಿಯವರು ಏಕೀಕರಣದಲ್ಲಿ ಭಾಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ಅಂಥ ಮಹನೀಯರು ಈ ನಾಡನ್ನು, ಈ ದೇಶವನ್ನು ಕಟ್ಟಲು ಪ್ರಯತ್ನವನ್ನು ಮಾಡಿದ್ದಾರೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕರ್ತವ್ಯ ಇವತ್ತಿನ ಎಲ್ಲ ಯುವಕರಿಗಿದೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಯುವಶಕ್ತಿ ಬಹಳ ದೊಡ್ಡ ಶಕ್ತಿ. ಈ ಯುವಶಕ್ತಿಗೆ ನಾನು ಹೇಳಿದಂತೆ ಮೊದಲನೇದ್ದು ಚಾರಿತ್ರ್ಯ, ಎರಡನೇದ್ದು ದೇಶ ಪ್ರೇಮ. ದೇಶ ಪ್ರೇಮ ನಮ್ಮ ಹೃದಯದಲ್ಲಿದ್ದರೆ ಖಂಡಿತವಾಗೂ ನಾವು ಅತ್ಯಂತ ಯಶಸ್ವಿ ಆಗ್ತೇವೆ, ವೈಯಕ್ತಿಕವಾಗಿ, ಸಮಾಜವಾಗಿ ಯಶಸ್ವಿ ಆಗ್ತೇವೆ ಮತ್ತು ಈ ದೇಶವೂ ಕೂಡ ಯಶಸ್ವಿ ಆಗ್ತೇವೆ. ನಾವು ಸುಮ್ಮನೆ ಭಾಷಣಕ್ಕೋಸ್ಕರ ಮುಂದಿನ ಭವಿಷ್ಯ ಯುವಕರು ಅಂತ ನಾನು ಹೇಳಲ್ಲ. ನಿಜವಾಗಲೂ ಕೂಡ ಅತಿ ಹೆಚ್ಚು ಯುವಕರಿರುವಂಥದ್ದು ಭಾರತ ದೇಶ. ಇವತ್ತು ಶೇಕಡ ನಲವತ್ತಾರಷ್ಟು ಜನಸಂಖ್ಯೆ ಯುವಕರಿದ್ದಾರೆ. ಬೇರೆ ಬೇರೆ ದೇಶಗಳೆಲ್ಲವೂ ಕೂಡ ಈಗ ಮುದುಕಾಗ್ತಾ ಇದ್ದಾವೆ. ಜರ್ಮನಿಯಲ್ಲಿ ಯುವಕರ ಸಂಖ್ಯೆ ಕಮ್ಮಿ ಇದೆ, ಇಂಗ್ಲೆಂಡ್ನಲ್ಲಿ ಕಮ್ಮಿ ಆಗ್ತಾಯಿದೆ, ಆಸ್ಟ್ರೇಲಿಯಾದಲ್ಲಿ ಕಮ್ಮಿ ಆಗ್ತಾಯಿದೆ, ಈವನ್ ಅಮೇರಿಕಾದಲ್ಲಿ ಕೂಡ ಕಮ್ಮಿ ಆಗ್ತಾಯಿದೆ. ಅಲ್ಲಿ ಇಪ್ಪತ್ತೈದು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಇದೆ. ಲೆಕ್ಕಾಚಾರ ಪ್ರಕಾರ ಇನ್ನು ಹತ್ತು ಹದಿನೈದು ವರ್ಷದಲ್ಲಿ ಅಲ್ಲಿ ಯುವಕರೇ ಸಿಗುವುದು ಅನ್ನುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಯುವ ಸಮೂಹ ಹೆಚ್ಚಾಗ್ತಿರುವಂಥ ಈ ಭಾರತದಲ್ಲಿ ಒಂದು ಒಳ್ಳೆಯ ಅವಕಾಶ, ಭಾರತ ಮತ್ತು ವಿಶ್ವದಲ್ಲೇ ಒಳ್ಳೆಯ ಅವಕಾಶ, ಇಡೀ ವಿಶ್ವದಲ್ಲೇ ಭಾರತೀಯ ಯುವಕರಿಗೆ ಅವಕಾಶ ಇದೆ. ವಿಶ್ವವನ್ನೇ ನಮ್ಮದಾಗಿ ಮಾಡ್ಕೋಬೋದು. ಅದಕ್ಕಾಗಿ ವಿಶ್ವ ಮಾನವ ಅಂತಲೂ ಕೂಡ ನಾವು ಕರಿತೀವಿ, ಹಾಗೂ ಇಡೀ ವಿಶ್ವವನ್ನೇ ನಮ್ಮ ಕುಟುಂಬ ಅಂತಲೂ ಕೂಡ ನಾವು ಕರಿತೀವಿ. ಆ ಎಲ್ಲ ಕಾರಣದಿಂದ ಇಂಥ ಕಾರ್ಯಕ್ರಮಗಳು ಭಾಳಷ್ಟು ಮಹತ್ವವನ್ನು ಪಡಿತವೆ ಅನ್ನುವಂಥ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಆದ್ದರಿಂದ ಬಂಧುಗಳೇ, ನಾವು ಈ ದೇಶಕ್ಕಾಗಿ ಬದುಕಬೇಕು, ಈ ದೇಶಕ್ಕಾಗಿ ದುಡಿಬೇಕು, ಈ ದೇಶಕ್ಕಾಗಿ ಯಶಸ್ವಿ ಆಗಬೇಕು. ಸ್ವತಂತ್ರ ಬಂದ ತಕ್ಷಣವೇ ಒಬ್ಬರು ವಿದ್ಯಾರ್ಥಿ ಇಂಟರ್ವ್ಯೂಗೆ ಹೋಗಿದ್ದ ಬ್ರಿಟಿಷ್ ಆಫೀಸರ್ ಹತ್ರ ನಲವತ್ತೆಂಟು ನಲವತ್ತೊಂಬತ್ತರಲ್ಲಿ ಬೆಳಗಾಂನಲ್ಲಿ. ಆ ಬ್ರಿಟಿಷ್ ಆಫೀಸರ್ ಕೇಳಿದ, ದೇಶಕ್ಕಾಗಿ ನೀ ಏನು ಮಾಡ್ತೀಪ್ಪ ಅಂತ ಆ ಯುವಕನಿಗೆ. ಅವಾಗೆಲ್ಲ ಹೆಂಗಿತ್ತಂದರೆ ಸ್ವತಂತ್ರ ಹೋರಾಟದ ಗುಂಗಿನಲ್ಲಿ ಆ ದೇಶಕ್ಕಾಗಿ ಪ್ರಾಣ ಕೊಡ್ತೀನಿ. ಆಗ ಬ್ರಿಟಿಷ್ ಆಫೀಸರ್ ಹೇಳ್ದ, ದೇಶ ಸ್ವತಂತ್ರ ಬಂದಿದೆ, ಪ್ರಾಣ ಕೊಡುವಂಥ ಅವಶ್ಯಕತೆ ಇಲ್ಲ, ದೇಶಕ್ಕಾಗಿ ಪ್ರಾಣ ಕೊಡೋದು ಬೇಡ, ದೇಶಕ್ಕಾಗಿ ಬದುಕು ನೀನು ಅಂತ. ಹಾಗಾಗಿ ದೇಶಕ್ಕಾಗಿ ಬದುಕುವಂಥ ಕೆಲಸವನ್ನು ನಾವು ಮಾಡಬೇಕು. ನಾವು ಎಲ್ಲ ಮಾಡುವಂಥ ಕೆಲಸವೂ ಕೂಡ ನಮ್ಮ ಶ್ರೇಯೋಭಿವೃದ್ಧಿಯ ಜೊತೆಗೆ ಸಮಾಜದ ಶ್ರೇಯೋಭಿವೃದ್ಧಿ ಮತ್ತು ದೇಶದ ಶ್ರೇಯೋಭಿವೃದ್ಧಿಗೆ ಭಾರತ ಅನ್ನುವಂಥ ಒಂದು ಕಲ್ಪನೆಯಿಂದ ಇಡೀ ವಿಶ್ವದಲ್ಲಿ ನಮಗೆ ನಮ್ಮದೇ ಆದಂಥ ರೀತಿಯಲ್ಲಿ ಗುರುತಿದೆ. There is no country like Bharat. Bharat ಥರ ಇನ್ನೊಂದು ದೇಶ ಇಲ್ಲ. ಇಂಗ್ಲೆಂಡ್ ಥರ ಜರ್ಮನಿ ಇದೆ, ಫ್ರಾನ್ಸ್ ಇದೆ, ಅಮೆರಿಕ ಇದೆ, ಆದರೆ ಭಾರತ ಅನ್ನುವಂಥ ದೇಶಕ್ಕೆ ಇನ್ನೊಂದು ಸಾಟಿ ಇಲ್ಲ, ಹೋಲಿಕೆ ಇಲ್ಲ. ಇಲ್ಲಿರುವ ಜನಸಂಖ್ಯೆ, ಇಲ್ಲಿರುವ ಬಹುಭಾಷೆ, ಬಹು ಸಂಸ್ಕೃತಿ, ಅದರ ಒಗ್ಗಟ್ಟು ಬೇರೆ ಯಾವ ದೇಶದಲ್ಲೂ ಇಲ್ಲ. ಇದು ನಮಗೆ ಸವಾಲೂ ಕೂಡ ಇದೆ, ಅವಕಾಶವೂ ಕೂಡ ಇದೆ. You have to convert calamity into opportunity ಅಂದಾಗ ನಾವು ಯಶಸ್ವಿ ಆಗ್ತೇವೆ. ಬದುಕಿನಲ್ಲಿ ಸೋಲಿಗೆ ಹೆದರಬಾರ್ದು. ಯಾರು ಸೋಲಿಗೆ ಹೆದರ್ತಾರೋ ಅವ್ರು ಮುಂದೆ ಹೋಗೋದಿಲ್ಲ. ಅದು ಕ್ರೀಡೆ ಕ್ರೀಡೆಯಲ್ಲಿರ್ಬೋದು, ನಿಮ್ಮ ಪರೀಕ್ಷೆಯಲ್ಲಿರ್ಬೋದು, ಎದರಲ್ಲಾದರೂ ಇರ್ಬೋದು. ಸೋಲನ್ನು ನೀವು ಅತ್ಯಂತ ಆತ್ಮೀಯ ಮಿತ್ರವಾಗಿ ಮಾಡ್ಕೊಳ್ಳಿ, ಗೆಲುವು ತನ್ನಿಂದ ತಾನೇ ಬರ್ತದೆ. ಗೆಲ್ಲುವ ಛಲ ಇರಬೇಕು. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ, we have to be big hearted in our victory and bold hearted in our defeat. ಹೀಗಾಗಿ ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸ್ವಾಮಿ ವಿವೇಕಾನಂದರ ಒಂದು ಸ್ಫೂರ್ತಿ, ಅದೇ ಸ್ಫೂರ್ತಿಯನ್ನು ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಟ್ಕೊಂಡು ಹೋಗ್ತಾ ಇದ್ದಾರೆ. ದೇಶ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಅತ್ಯಂತ ಹೆಚ್ಚು ಸ್ಲೈಡ್ ಸ್ಯಾಟಲೈಟನ್ನು ಬಿಡುವಂಥ ಕೆಲಸ ಇವತ್ತು ಭಾರತ ಮಾಡ್ತಾ ಇದೆ. ಸಶಕ್ತವಾಗಿರುವಂಥ ಶಸ್ತ್ರಪಡೆ ಭಾರತಕ್ಕಿದೆ. I T B T A ಐದಲ್ಲಿ ಬಹಳ ಮುಂದೆ ಇದ್ದೇವೆ, ಕೃಷಿಯಲ್ಲಿ ಮುಂದೆ ಇದ್ದೇವೆ. ಒಂದು ಸಮರ್ಥ ಸದೃಢ ಭಾರತದ ನಿರ್ಮಾಣ, ಏಕ್ ಭಾರತ್ ಶ್ರೇಷ್ಠ ಭಾರತ್ ನಿರ್ಮಾಣ ಅದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸು. ಅದಕ್ಕಾಗಿ ಅವರು ಬಂದ ತಕ್ಷಣವೇ ಹೇಳಿದರು, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಮತ್ತು ಇನ್ನೊಂದು ಸಬ್ಕಾ ಪ್ರಯಾಸ್. ಎಲ್ಲರನ್ನೂ ಒಳಗೊಂಡಿರುವಂಥ ಪ್ರಯತ್ನ, ಎಲ್ಲಿಂದ ಒಳಗೊಂಡಿರುವಂಥ ಯಶಸ್ಸು ನಾವು ಮಾಡಬೇಕನ್ನುವಂಥ ಕರೆಯನ್ನು ಕೊಟ್ಟು ಆ ಪ್ರಕಾರ ಇವತ್ತು ನಡೀತಾ ಇದ್ದಾರೆ. ಇಪ್ಪತ್ತೈದು ಲಕ್ಷ ಜನರ ಬಡತನದಿಂದ ಮೇಲೆ ತಂದಿದ್ದಾರೆ. ಸುಲಭದ ಮಾತಲ್ಲ. ಇವತ್ತು ಇಡೀ ಜಗತ್ತಿನಲ್ಲಿ ಆರ್ಥಿಕವಾಗಿ ಭಾಳ ಕಷ್ಟದಲ್ಲಿದ್ದಾರೆ. ಅಮೆರಿಕಾದ ಗ್ರೋತು ಒಂದೂವರೆ ಪರ್ಸೆಂಟ್, ನಮ್ಮದು ಆರೂವರೆ ಪರ್ಸೆಂಟ್ ಗ್ರೋತ್ ಇದೆ. ಆರ್ಥಿಕವಾಗಿ ನಾವು ಸಬಲರಾಗ್ತಾ ಇದ್ದೇವೆ. ಅದರ ಲಾಭ ಕೆಳ ಹಂತದ ಜನರಿಗೂ ಬಡವರಿಗೂ ಕೂಡ ಮುಟ್ಟುವಂಥ ಕೆಲಸ ನಡೀತಾ ಇದೆ. ಡಿಜಿಟಲೈಸೇಷನ್ನಲ್ಲಿ ಮುಂದಿದ್ದೇವೆ, ತಂತ್ರಜ್ಞಾನವನ್ನು ಉಪಯೋಗ ಮಾಡೋದ್ರಲ್ಲಿ ಮುಂದೆ ಇದ್ದೇವೆ. ಹೀಗಾಗಿ ಎಲ್ಲ ರಂಗದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಏನು ಮುಂದೆ ಹೋಗ್ತಾ ಇದೆ, ಅದಕ್ಕೆ ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಬೆನ್ನೆಲುಬಾಗಿ ನಿಲ್ಲಬೇಕು. ಭಾರತದ ಪ್ರಗತಿಗಾಗಿ ನಮ್ಮದೇ ಆದಂಥ ಕಾಣಿಕೆಯನ್ನು ಕೊಡಬೇಕು ಅಂದರೆ ಪ್ರಧಾನಮಂತ್ರಿಗಳು ಏನೆಲ್ಲ ಕಾರ್ಯಕ್ರಮ ಹಾಕಿದ್ದಾರೆ, ಎಲ್ಲೆಲ್ಲಿ ಯುವಕರು ಬರೋಕ್ಕೆ ಸಾಧ್ಯ. ಉದಾಹರಣೆಗೆ ಸ್ಕಿಲ್ ಸ್ಕಿಲ್ ಡೆವಲಪ್ಮೆಂಟ್ ಬಹಳ ಮುಖ್ಯ. ನೀವು ಕೇವಲ ಪಿ ಯು ಸಿ ಡಿಗ್ರಿ ಮಾಡಿದರೆ ಯಾರು ಕೇಳೋದಿಲ್ಲ. ಆ ಪಿ ಯು ಸಿ ಡಿಗ್ರಿಯ ಜೊತೆಗೆ ವಿಶೇಷವಾಗಿರುವಂಥ ಕೌಶಲ್ಯ, ಸ್ಕಿಲ್ಲು ನೀವು ಪಡ್ಕೊಂಡ್ರೆ ಖಂಡಿತವಾಗಿ ಒಳ್ಳೆಯ ಭವಿಷ್ಯ. ನನ್ನ ಕನಸಿದೆ ಹಾವೇರಿಯನ್ನು ಸ್ಕಿಲ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡಬೇಕು ಅನ್ನುವಂಥದ್ದು. ಈಗಾಗಲೇ ಕೇಂದ್ರ ಸರ್ಕಾರ ಹತ್ರ ಮಾತಾಡಿದ್ದೇನೆ, ಆ ಪ್ರಯತ್ನ ನಡೀತಾ ಇದೆ. ಖಂಡಿತವಾಗೂ ಬರುವಂಥ ದಿನಗಳಲ್ಲಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಇಲ್ಲಿ ಬರ್ತದೆ. ಇವತ್ತು ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ, ತಂತ್ರಾಂಶ ಜ್ಞಾನ, ಈಗ ಕೃತಕ ತಂತ್ರಜ್ಞಾನ, that is artificial intelligence. ಜಗತ್ತಲ್ಲಿ ಏನು ಬದಲಾವಣೆ ಆಗ್ತದೆ ಅದನ್ನು ತಿಳ್ಕೊಂಡು ಅದರ ಅನುಗುಣವಾಗಿ ನಾವು ಕೂಡ ಅಂಥ ಜ್ಞಾನವನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಆಗಬೇಕು. ಯಾರ ಹತ್ರ ಜ್ಞಾನ ಇದೆ ಅವರು ಜಗತ್ತನ್ನು ಆಳ್ತಾರೆ. ಒಂದು ಕಾಲದಲ್ಲಿ ಯಾರಿಗೆ ಭೂಮಿ ಇತ್ತು ಜಗತ್ತನ್ನು ಆಳ್ತಿದ್ರು, ಮತ್ತೊಂದು ಕಾಲದಲ್ಲಿ ಯಾರಿಗೆ ದುಡ್ಡಿತ್ತು ಜಗತ್ತನ್ನು ಆಳ್ತಾಯಿದ್ರು. ಆದರೆ ಇವತ್ತು ಇಪ್ಪತ್ತೊಂದನೇ ಶತಮಾನ ಯಾರ ಹತ್ರ ಜ್ಞಾನ ಇದೆ ಅವರು ಜಗತ್ತನ್ನು ಆಳ್ತಾರೆ. ಅಂಥ ಜಗತ್ತಿಗೆ ನಾಯಕತ್ವ ಕೊಡಬೇಕಾದ್ರೆ ತಾವೆಲ್ಲರೂ ಕೂಡ ಇವತ್ತು ಜ್ಞಾನವನ್ನು ಪಡ್ಕೊಳ್ಳೋದಕ್ಕೆ ಸಲುವಾಗಿ ತಾವು ಪ್ರಯತ್ನಗಳನ್ನು ಮಾಡಬೇಕು ಅನ್ನುವಂಥ ಸಂದೇಶವನ್ನು ಕೊಟ್ಟು ಮತ್ತೊಮ್ಮೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾಡಿರುವ ಕೆಲಸ ಕಾರ್ಯಗಳನ್ನು ಗೌರವಪೂರ್ವಕವಾಗಿ ನೆನೆಸ್ಕೊಂಡು ಅದನ್ನು ಅದಕ್ಕೆ ಸಮರ್ಪಣೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿ ತಾವೆಲ್ಲರೂ ಕೂಡ ಅದಕ್ಕೆ ಸಂಕಲ್ಪ ಮಾಡಬೇಕನ್ನು ಕರೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.